ಒಂದು ಕಡಿನಂತ ಕರಿವಾರ 2.5 ಲಕ್ಷ ಇವತ್ತು ಮಾಡ್ತಾರೆ. ಈಗ ನೀವು ತಗೋತಿದ್ರೆ ನಾನೇ ತಗೋತೀನಿ ಬಿಡಿ ಕಡಿಮೆ.
ಏನು ಇಷ್ಟೇ ಓದಿನೇ ಬೆಳಕಿದಾನೋ.
ಹಾಂ ಹಾಂ, ಇಷ್ಟೇ. ಹಾಂ, ತಕೋ ತಗೊಂಡೋಗಿ ಎರಡನೇ ನೀರು ತಗೋಬಾ.
ಯಾರ್ದಿದು? ಇವ್ರದ್ದು.
ಖಾಲಿ ಬಕೆಟ್ ಮಾಡಬೇಡ. ಇಳಿಸ್ಬಿಟ್ಟು ಮಿರ್ಲೆಗೆ ಹಾಕೊಂಬಂದಿರೋದು ಇವು.
ಹಾಂ.
ಪ್ರೈಸ್ಗೆ ಹಾಕೊಂಬಂದಿರೋದು ಸರ್. 46,000.
ಜೊತೆಗೆ.
ಜೊತೆಗೆ ಮಿರ್ಲೆ ಶಿವಣ್ಣ ಅಂತವ ಸರ್.
ಹಾಂ ಹಾಂ.
ಹಾಂ, ಮಿರ್ಲೆ ಶಿವಣ್ಣ ಅಂತ, ಹೋರಿ ಶಿವಣ್ಣ ಅಂತ ಸರ್.
ಹ್ಞೂ. ಈಗ ಕುಶಾಲನಗರ ದನ ಜಾತ್ರೆಗೆ ಬಂದಿದ್ದೀರಾ?
ಕುಶಾಲನಗರದ ದನ ಜಾತ್ರೆಗೆ ಬಂದಿದ್ದೀವಿ.
ಇದು ನಿಮಗೆ?
ನಮಗೆ ಈಗ ಹೊರದೇಶದಿಂದ ತರಿಸಿರೋದು ಅದು ಸರ್, ಆರ್ಡ್ರ್ ಕೊಟ್ಟು.
ಹಾಂ, ವಾತ.
ಹಾಂ, ಒಂದು ಹೆಣ್ಣು ಮರಿ, ಒಂದು ಗಂಡು ಮರಿ.
ಒಂದು
ಆಲೆಯ ಹೀಟಿಗೆ ತೊಗೊಂಡಿದೆ, ಒಂದು ಗಬ್ಬ ತೆನೆ ಆಗಿದೆ.
ಎಷ್ಟು ಬೆಲೆ?
46,000 ಆವು ಬೆಲೆ.
ಹಾಂ ಹಾಂ. ಏನೇನು ಹಾಕ್ತೀರಾ ಫುಡ್ ಅದಕ್ಕೆ?
ಸರ್, ಫುಡ್ಡು ಕಡಲೆ ಒಟ್ಟು, ಹಿಂಡಿ, ಕಲ್ಜೋಳದ ನುಚ್ಚು, ರವೆ ಬೂಸ ಎಲ್ಲ ಮಿಕ್ಸ್, ಆರು ಥರ ಮಿಕ್ಸ್ ಮಾಡಿ ಕಲಿಸ್ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಅದೇ ಎತ್ತರ ಬೆಳೆಯಲ್ವಾ ಅದು?
ಎಷ್ಟಿಲ್ಲ ಸರ್, ಅಷ್ಟೇ ಬೆಳೆಯೋದು.
ಅಷ್ಟೇ.
ಹಾಂ.